ನಮ್ಮ ದೇಹದ ಒಂದು ಬಹಳ ಕಮಾಂಡ್ ಆರ್ಗನ್ ಅಂತ ಅನ್ಬೋದು ಅಥವಾ ಸುಪ್ರೀಂ ಆರ್ಗನ್ ರೀ ಮಿದುಳು ಒಂದು ಅಂಗ. ಅದ್ರ ಮ್ಯಾಗನ ನಮ್ಮ ಕಂಪ್ಲೀಟ್ ಬಾಡಿ ಕೆಲಸ ಮಾಡ್ತಿರ್ತದ. ಸೊ ಈ ಮಿದುಳು ಸೈಜ್ ನೋಡಕ್ಕಂದ್ರೆ ಒಂದು ಹದಿಮೂರು ನೂರು ಗ್ರಾಮ್ ಇರ್ಬೋದು ರೀ. ಬಾಡಿದ ಎಷ್ಟು ವೇಟ್ ಇದ್ರೂ ಹದಿಮೂರು ನೂರು ಗ್ರಾಮ್ ಇರ್ತದೆ. ಬಟ್ ಅದೊಂದು ಚೇತನಾ ಶಕ್ತಿ ಅಲ್ಲಿಂದನೇ ಕಂಪ್ಲೀಟ್ ಬಾಡಿದ ಕಂಟ್ರೋಲ್ ಆಗ್ತಿರ್ತದೆ. ಸೊ ನಾವು ಕೈಕಾಲು ಅಲ್ಗಾಡಿಸೋದಾಗಲಿ ಅಥವಾ ನಾವು ಮಲ್ಕೊಂಡಾಗಲಿ, ಸುದ್ದಿಯಾಗಿದ್ದಾಗ ಆಗಲಿ ಅಥವಾ ಬೇಶುದ್ದಿದ್ದಾಗ ಆಗಲಿ ಅಥವಾ ಯಾವ ಟೈಮ್ದಾಗ ಆಗಲಿ ಮಿದುಳು ಕಂಟಿನ್ಯೂಸ್ ಕೆಲಸ ಮಾಡ್ತಾನೆ ಇರ್ತದೆ. ಸೊ ಹಿಂಗಾಗಿ ಅದಕ್ಕೆ ಆಲ್ಮೋಸ್ಟ್ ಬಾಡಿದ ಒಂದು ಇಪ್ಪತ್ತೈದು ಪರ್ಸೆಂಟ್ ಬ್ಲಡ್ ಮಿದುಳ ತಗೋತದ. ಮಿದುಳು ನೋಡಕ್ಕೆ ಹೋದ್ರೆ ಸಣ್ಣದ, ಬಟ್ ಇಪ್ಪತ್ತೈದು ಪರ್ಸೆಂಟ್ ಹಾರ್ಟಿಂದ ಹೊರಗೆ ಬ್ಲಡ್ ಬರ್ತೈತಲ್ಲ, ಅದು ಮಿದುಳು ತಗೋತದ. ಅಲ್ಲಿ ಆ ರಕ್ತನ ಮುಟ್ಸಾಕ ನಾಲ್ಕು ರಕ್ತದ ಪೈಪ್ ಮೇನ್ ಇರ್ತಾವ್ರಿ, ಮುಂದೆರಡು ಹಿಂದೆರಡು. ಸೊ ಮಿದುಳು ಮುಟ್ಸ್ತಾವ. ಸೊ ಕೆಲವೊಂದು ಸರ್ತಿ ಕೆಲವೊಂದು ಕಾಯಿಲೆಯೊಳಗೆ ಹೆಂಗೆ ಆಗ್ತದೆ ಅಂತಂದ್ರೆ ಈ ಹಾರ್ಟಿಂದ ಮಿದುಳಿಗೆ ಶುದ್ಧ ರಕ್ತ ತಗೋ ಪೈಪ್ ಬಂದಾಗ್ಬಿಡ್ತಾವ. ಬಂದಾಯ್ತು ಅಂತಂದ್ರೆ ಮಿದುಳಿಗೆ ರಕ್ತ ಮುಟ್ಟಂಗಿಲ್ಲ. ಅದ್ರೊಳಗೆ ಮೇನ್ಲಿ ಒಂದು ಮೂರು ಅಜಾರ್ ಇರ್ತದೆ. ಒಂದು ಮೋಯಾ ಮೋಯಾ ಡಿಸೀಸ್ ಅಂತ ಹೇಳ್ರಿ, ಇದು ಮಕ್ಕಳೊಳಗೆ ಆಗ್ತದೆ. ಅಲ್ಲಿ ಏನಾಗ್ತದೆ ಅಂತಂದ್ರೆ ರಕ್ತದ ಪೈಪ್ ಏನು ಮೇನ್ ಇರ್ತಾವಲ್ಲ ಅವು ಸಣ್ಣಗೆ ಬಂದ ಹೋಗ್ಬಿಡ್ತಾವೆ. ಆಮೇಲೆ ಮಕ್ಕಳಿಗೆ ಮ್ಯಾಗು ಮ್ಯಾಗು ಲಕ್ವ ಹೊಡಿತದೆ ಅಥವಾ ಸ್ಟ್ರೋಕ್ ಅಂತೀವಿ ನಾವು. ಆ, ಆ ಟೈಮ್ದಾಗ ನಾವು ಸರಿ ಟೈಮ್ನಾಗ ಅದನ್ನ ಹೊರಗಿಂದ ಅದಕ್ಕೆ ಬ್ಲಡ್ ಸಪ್ಲೈ ಕೊಡಲಿಲ್ಲ ಅಂತಂದ್ರೆ ಮಿದುಳು ಕಂಪ್ಲೀಟ್ ಡ್ಯಾಮೇಜ್ ಆಗ್ತದೆ. ಸೊ ಇದೊಂದಾಯ್ತು. ಮತ್ತೊಂದು ಕೆಲವೊಂದು ಅನ್ಯೂರಿಸಮ್ ಅಂತ ಅಥವಾ ಅಥವಾ ಕೆಲವೊಂದು ಸತಿ ರಕ್ತದ ಪೈಪ್ ಒಳಗೆ ಏನಾರ ಆಗಿರ್ತದೆ ಅಥವಾ ಅದು ಗಂಟಾಗಿರ್ತಾವ. ಸೊ ಹಂಗಾದಾಗ ಆ ಪೈಪ್ ಬಂದಾಗ್ಬಿಡ್ತೈತಿ, ಅವಾಗ ನಾವು ಹೊರಗಿಂದ ರಕ್ತ ತೊಗೊಂಡು ಹೋಗ್ಬೇಕಾಗ್ತದೆ. ಸೊ ಅವಾಗ ನಾವು ಬ್ರೈನ್ ಬೈಪಾಸ್ ಅಂತ ಆಪರೇಷನ್ ಮಾಡ್ತೀವಿ. ಈಗ ಹಾರ್ಟದ ಬೈಪಾಸ್ ಆಗೋಕತ್ತ ಐವತ್ತು ವರ್ಷ ಆಯ್ತು ರೀ. ಪ್ರತಿಯೊಬ್ಬರು ಕಾರ್ಡಿಯಾಕ್ ಸರ್ಜನ್ ಹೊರಗೆ ಬಂದವ್ರ ಹಾರ್ಟದ ಬೈಪಾಸ್ ರೂಟೀನಾಗಿ ದಿವ್ಸ ದಿವಸ ಮಾಡ್ತಾರೆ. ಇದ್ರೊಳಗೆ ಮೇನ್ ಇಂಪಾರ್ಟೆಂಟ್ ಏನಂತಂತಂದ್ರೆ ಎಲ್ಲಿ ಬ್ಲಾಕ್ ಆಗಿರ್ತಾವಲ್ಲ ಹೊರಗಿಂದ ಪೈಪ್ ಹಾಕ್ತೀವಿ. ಸೊ ಹಾರ್ಟದ ಬೈಪಾಸ್ ಮಾಡ್ಬೇಕಾದ್ರೆ ನಮ್ಮ ತಗ ಮಷಿನ್ ಇರ್ತದೆ, ಹಾರ್ಟ್ ಲಂಗ್ ಮಷಿನ್ ಅಂತೇಳಿ. ಕೆಲವೊಂದು ಟೈಮ್ವರೆಗೆ ನಾವು ಹಾರ್ಟದ ಕೆಲಸ ನಾವು ಮಷಿನ್ ಮಾಡ್ತತಿ, ಅದು ಬ್ಲಡ್ ಪಂಪ್ ಮಾಡ್ತದೆ. ಆ ಟೈಮ್ದಾಗ ನಾವು ಬೈಪಾಸ್ ಮುಗಿಸ್ಬೋದು. ಬ್ರೈನ್ ಒಳಗೆ ಅಂಥ ಯಾವುದು ಸಪ್ಲೈ ಇಲ್ಲ. ಸೊ ಹಿಂಗಾಗಿ ರಕ್ತದ ಪೈಪ ಭಾಳ ಸಣ್ಣ ಇರ್ತಾವೆ, ಒಂದು ಒಂದು ಅಥವಾ ಎರಡು ಮಿಲಿಮೀಟರ್ ಇರ್ತಾವೆ ಏನು ಬೈಪಾಸ್ ಮಾಡ್ತೀವಿ ಅದಕ್ಕೆ. ಆಮೇಲೆ ಕೂದಲು ಇರ್ತಾವೆ. ಸೊ ಅವಾಗ ಹೆಂಗಿರ್ತಂದ್ರೆ ಆ ಟೈಮ್ದಾಗ ನಾವು ಬೈಪಾಸ್ ಮಾಡೋ ಹೊತ್ನ್ಯಾಗ ರಕ್ತದ ಪೈಪ್ ಬಂದ್ ಮಾಡ್ತೀವಿ. ಸೊ ಆ ಪರ್ಟಿಕ್ಯುಲರ್ ಪೈಪ್ ಬಂದ್ ಮಾಡಿದ್ವಿ ಅಂತಂದ್ರೆ ಮುಂದೆ ರಕ್ತ ಹೋಗಂಗೇ ಇಲ್ಲ. ಸೊ ಹೋಗಿಲ್ಲ ಅಂದ್ರೆ ಮಿದುಳು ಡ್ಯಾಮೇಜ್ ಆಗ್ತದೆ. ಸೊ ಹಿಂಗಾಗಿ ನಾವು ಒಂದು ಹತ್ತು ಹದಿನೈದು ನಿಮಿಷನಾಗ ಆ ರಕ್ತದ ಪೈಪ್ನ ಜೋಡಿಸೋ ಕ್ರಿಯೆ ಮುಗಿಸ್ಕೋಬೇಕು. ಮುಗಿಲ್ಲ ಅಂತಂದ್ರೆ ಆಪ್ರೇಷನ್ ಫೇಲ್ ಆಗ್ತದೆ, ಬ್ಲಡ್ ಮುಂದೆ ಹೋಗಂಗಿಲ್ಲ, ಆಮೇಲೆ ಮಿದುಳು ಡ್ಯಾಮೇಜ್ ಆಗ್ಬಿಡ್ತದೆ. ಸೊ ಹಿಂಗಿದ್ದಾಗ ನಾವು ಬೈಪಾಸ್ ಆಪ್ರೇಷನ್ ಬೇಕೇ ಬೇಕಾಗ್ತದೆ. ಈ ಬೈಪಾಸ್ ಆಪ್ರೇಷನ್ನ ಭಾರತದಾಗ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ ಫಂಡೆಡ್ ಒಂದು ನಾಲ್ಕೈದು ಇನ್ಸ್ಟಿಟ್ಯೂಟ್ಸ್ ಅವ, ಅಲ್ಲಿ ಆಗ್ತಾವ್ರಿ. ಆಮೇಲೆ ಪ್ರೈವೇಟ್ ಒಳಗೆ ಭಾರಿ ವಿರಳ, ಅಂದ್ರೆ ಸಿಂಗಲ್ ಡಿಜಿಟ್ ಸೆಂಟರ್ಸ್ ಇರ್ಬೋದು, ಅಲ್ಲಿ ಪ್ರೈವೇಟ್ದಾಗ ಆಗ್ತದೆ. ಆಮೇಲೆ ಭಾಳಷ್ಟು ದುಡ್ಡು ಅದಕ್ಕೆ ಖರ್ಚಾಗ್ತದೆ ರೀ. ನಮ್ಮ ಕನೇರಿ ಮಠದ ಸಿದ್ಧಗಿರಿ ಆಸ್ಪತ್ರೆ ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟ್ರಲ್ಲಿ ನಾವು ಇಲ್ಲಿವರೆಗೆ ಒಂದು ಇಪ್ಪತ್ತೈದು ಬೈಪಾಸ್ ಮಾಡಿದ್ದೀವಿ ರೀ. ಸೊ ಈ ಬೈಪಾಸ್ ಆಲ್ಮೋಸ್ಟ್ ಎಲ್ಲ ಪೇಷಂಟ್ ಸಕ್ಸಸ್ಫುಲ್ ಆಗ್ಯಾರ. ಸೊ ಕೆಲವೊಂದು ಪೇಷಂಟ್ ಹೆಂಗೆ ಮಾಡ್ತೀವಿ ಅಂತಂದ್ರೆ ಕೈಯಿಂದ ಇದೇನು ರಕ್ತದ ಪೈಪ್ ಇರ್ತದೆ, ನರ ಇರ್ತದಲ್ಲ, ಇದನ್ನ ತೆಗೆದು ನಾವು ಕುತ್ತಿಗೆಯಿಂದ ಮಿದುಳೊಳಗೆ ಜೋಡಿಸ್ತೀವಿ. ಆಮೇಲೆ ಏನು ಹಾಳಾಗಿದ್ದ ರಕ್ತದ ಪೈಪ್ ಬಂದ್ ಮಾಡಿಬಿಡ್ತೀವಿ. ಕೆಲವೊಂದು ಸರ್ತಿ ಏನು ಮಾಡ್ತೀವಿ ಅಂದ್ರೆ ಹೊರಗಿಂದ ಇಲ್ಲಿ ನಮ್ಮ ಕಿವಿ ಮುಂದೊಂದು ರಕ್ತದ ಪೈಪ್ ಇರ್ತದೆ, ಇದನ್ನು ನಾವು ಒಳಗೆ ಜೋಡಿಸ್ಬಿಡ್ತೀವಿ. ಸೊ ರಕ್ತ ಮಿದುಳು ಸಪ್ಲೈ ಆಗ್ತದೆ. ಸೊ ಹಿಂಗಾಗಿ ನಾವು ಮಿದುಳನ್ನ ಕ್ರಿಯಾಶೀಲ ಇಟ್ಕೋಬೋದು. ಸೊ ಈ ಆಪ್ರೇಷನ್ ಬಹಳ ಕ್ಲಿಷ್ಟ, ಆಮೇಲೆ ಬಹಳ ವಿರಳ. ಯಾಕಂದ್ರೆ ಮೊದಲೇ ಮಾತು ಸಣ್ಣ ಪೈಪ್ ಇರ್ತಾವ, ಆಮೇಲೆ ಅದಕ್ಕೆ ನಾವು ಏನು ಹೊಲಿಗೆ ಹಾಕಬೇಕಾದ್ರೆ ಹೊಲಿಗೆಗೆ ಏನು ಸೂಚರ್ ಮಟೀರಿಯಲ್ ಇರ್ತದೆ, ಅದು ನಮ್ಮ ಕೂದಲದ ಹತ್ತು ಪಟ್ಟು ಸಣ್ಣದಿರ್ತದೆ, ಕಣ್ಣಿಗೆ ಕಾಣಂಗೇ ಇಲ್ಲ. ನಾವು ಚಲೋ ಮೈಕ್ರೋಸ್ಕೋಪ್ದಾಗ ಇದ್ರನ ನಮ್ಗೆ ಅದು ಕಣ್ಣಿಗೆ ಕಾಣ್ತದೆ. ಆಮೇಲೆ ಬ್ಲಾಕ್ ಮಾಡೋ ಟೈಮು ಭಾಳ ಕಡಿಮೆ ಇರ್ತದೆ, ಸೈಜ್ ಕಡಿಮೆ, ಸೂಚರ್ ಮಟೀರಿಯಲ್ ಸೈಜ್ ಕಡಿಮೆ, ಆಮೇಲೆ ಬ್ಲಾಕ್ ಮಾಡೋ ಟೈಮಿ ಭಾಳ ಕಡಿಮೆ ಆಗ್ತದೆ. ಸೊ ಆ ಟೈಮ್ ಒಳಗೆ ಅದು ಮುಗಿಸ್ಬೇಕು, ಇಲ್ಲಾಂದ್ರೆ ಎಲ್ಲ ಉಲ್ಟಾ ಆಗ್ಬಿಡ್ತದೆ. ಸೊ ಇಂಥ ಚಾಲೆಂಜಿಂಗ್ ಆಪ್ರೇಷನ್ ಸಲುವಾಗಿ ನಮಗೆ ಹಿಂದೆ ಟೆಕ್ನಿಕಲ್ ಸಪೋರ್ಟ್ ಭಾಳ ಬೇಕಾಗ್ತದೆ. ಅಂದ್ರೆ ಮಷಿನರೀಸ್ ರೀ, ಆ ಮಷಿನರೀಸು ಅಂದಾಜು ಒಂದು ನಮ್ಮ ಆಪ್ರೇಷನ್ ಥಿಯೇಟರ್ದಾಗ ಇರೋದು ಹತ್ತು ಕೋಟಿದ ಮಷಿನ್ಸ್ ಅದಾವ. ಆಮೇಲೆ ಅದ್ರ ಹಿಂದೆ ಒಳ್ಳೆ ಟೀಮ್ ಬೇಕಾಗ್ತದೆ. ಅಂದ್ರೆ ನಾವು ಬರೀ ಸರ್ಜನ್ ಅದನ್ನ ಆಗ್ತದೆ ಅಂತಿಲ್ಲ ರೀ, ಸರ್ಜನ್ ಜೊತೆ ಒಳ್ಳೆ ಟೀಮ್ ಇತ್ತು, ಆಮೇಲೆ ಒಳ್ಳೆ ಇಚ್ಛೆ ಇತ್ತು ಅಂತಂದ್ರೆ ಇಂಥವೆಲ್ಲ ಆಪ್ರೇಷನ್ಸ್ ಆಗ್ತಿರ್ತಾವ. ಹಿಂಗಾಗಿ ನಾವು ಹಳ್ಳ್ಯಾಗ ಇದ್ಕೊಂಡು ಕನೇರಿ ಮಠ ಅಂದ್ರೂ ಹಳ್ಳ್ಯಾಗಿದ್ರು ಸ್ವಾಮೀಜಿಯವ್ರ ಸ್ಫೂರ್ತಿ ಅವ್ರ ಆಶೀರ್ವಾದದಿಂದ ಇಂಥ ಒಂದು ಪ್ಲಾಟ್ಫಾರ್ಮ್ ಒಳಗೆ ನಾವು ಬಹುಶಃ ಭಾರತದಾಗ ನಮ್ಮದು ಒಂದೇ ಚಾರಿಟೇಬಲ್ ಬೇಸಿಸ್ ಮ್ಯಾಗ ಹಳ್ಳ್ಯಾಗ ಇಟ್ಕೊಂಡು ಇಂಥ ಇಪ್ಪತ್ತೈದರಷ್ಟು ಬೈಪಾಸ್ ಮಾಡಿದ ಹಾಸ್ಪಿಟಲ್ ಭಾರತದಾಗ ನಮ್ದು ಒಂದ ಅಂತ ಹೇಳ್ಬೋದು. ಇಂಥ ಭಾಳಷ್ಟು ನಾವು ಆಪ್ರೇಷನ್ಸ್ ಮಾಡ್ತಿರ್ತೀವಿ. ಫಿಟ್ಸ್ ಸಲುವಾಗಿ ಆಪ್ರೇಷನ್ಸ್ ಆಗ್ತಾವ, ಅವು ಹತ್ತು ಹದಿನೈದು ಸೆಂಟರ್ ಅಷ್ಟೇ ಇಂಡಿಯಾದಾಗ ಅದಾವ. ಆಮೇಲೆ ಅನ್ಯೂರಿಸಮ್ ಅಂತ ಬ್ರೈನ್ ಒಳಗೆ ಆಗ್ತದೆ, ಅಂಥವು ಆಗ್ತಾವ. ಬ್ರೈನದು ಯಾವ ತೊಂದರೆ ಇದ್ರೆ ಇಲ್ಲಿ ನಮ್ಮಲ್ಲಿ ಎಲ್ಲ ರೀತಿ ಆಪ್ರೇಷನ್ಸ್ ಆಗ್ತಾವೆ. ಅದೇ ರೀತಿ ಹಾರ್ಟದ ಡಿಪಾರ್ಟ್ಮೆಂಟ್ ಅದ, ಕಿಡ್ನಿ, ಕ್ಯಾನ್ಸರ್, ಎಲುಬಿನ ಡಿಪಾರ್ಟ್ಮೆಂಟ್ ಅದ ರೀ, ಮೆಡಿಸಿನ್ ಡಿಪಾರ್ಟ್ಮೆಂಟ್ ಐತಿ, I V F ಅಂತದ, ಟೆಸ್ಟ್ ಟ್ಯೂಬ್ ಸೆಂಟರ್ ಐತ್ರಿ, ಆಯುರ್ವೇದ ಸೆಂಟರ್ ನಮ್ಮ ಹತ್ರ ಅದ. ಸೊ ಹದಿನೇಳು ಎಕರೆ ಕ್ಯಾಂಪಸ್ ಅದ. ಅದ್ರೊಳಗೆ ನಮ್ಮ ನೂರ ಐವತ್ತು ಬೆಡ್ದ Siddhagiri hospital and research centre ಅದ. ಸ್ವಾಮೀಜಿಯವ್ರ ಸಂಕಲ್ಪದಿಂದ ಇದು ನೋ ಪ್ರಾಫಿಟ್ ನೋ ಲಾಸ್ ಮೇಲೆ ನಾವು ಕೆಲಸ ಮಾಡ್ತೀವಿ, ನಿರಾಧಾರರಿಗೆ ಆಧಾರ ಅನ್ನೋ ಸಂಕಲ್ಪದಿಂದ ನಮ್ಮ ಹಾಸ್ಪಿಟಲ್ ಎರಡು ಸಾವಿರ ಹತ್ತರಿಂದ
ಇಲ್ಲ, ಬಡವ್ರಿಗೆ ಯಾವ ರೀತಿ ವ್ಯವಸ್ಥೆ ಇದೆ ಸರ್? ಬಡವ್ರಿಗೆ ಯಾವ ರೀತಿ ವ್ಯವಸ್ಥೆ ಸರ್ಕಾರಿ ಯೋಜನೆಗಳು?
ಹಾಂ ಅದಕ್ಕೆ ಹಾಂ ಇಲ್ಲಿ ಯಾವ ಪೇಷಂಟ್ಸು ಬರ್ತಾರೆ, ಅಫೋರ್ಡೆಬಲ್ ಪೇಷಂಟ್ಸು ಬರ್ತಾರೆ, ಬಡವರು ಬರ್ತಾರೆ.
ಸ್ಕೀಮ್ ಬಗ್ಗೆ ಒಂದು ಸ್ವಲ್ಪ.
ಸೊ ಹಾಂ ನಮ್ಮ ಹಾಸ್ಪಿಟ್ಲ್ ಒಳಗೆ ಮೊದಲೇ ಮಾತು ನಾವು ಕಮರ್ಷಿಯಲ್ ಅಲ್ರಿ, ನಾನ್ ಪ್ರಾಫಿಟ್ ಹಾಸ್ಪಿಟ್ಲ್ ಅದ. ಹಿಂಗಾಗಿ ಆಲ್ರೆಡಿ ನಮ್ಮ ಅಲ್ಲಿ ಆಗೋ ಎಲ್ಲ ಇನ್ವೆಸ್ಟಿಗೇಷನ್ಸು ಟ್ರೀಟ್ಮೆಂಟು ಪ್ರೈವೇಟ್ಕಿಂತ ಒಂದು ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಕಡಿಮೆ ಆಗ್ತದೆ. ಆದ್ರೂ ಭಾಳಷ್ಟು ಜನಕ್ಕೆ ಅಫೋರ್ಡ್ ಮಾಡೋಕೆ ಆಗಂಗಿಲ್ಲ ರೀ. ಸೊ ಹಿಂಗಾಗಿ ನಾವು ಮಹಾರಾಷ್ಟ್ರದಾಗ ಇದ್ದು ನಮ್ಮ ಹತ್ರ ಕರ್ನಾಟಕದ ಗೌರ್ಮೆಂಟ್ ಎಲ್ಲ ಹೆಲ್ತ್ ಸ್ಕೀಮ್ಸ್ ಆಗ್ತಾವೆ. ಸೊ ಗೌರ್ಮೆಂಟಿಂದ ದುಡ್ಡು ಬರ್ತದೆ, ಆದ್ರೂ ನಾವು ಯಾವ ರೀತಿ ಪೇಷಂಟ್ ದುಡ್ಡು ಇದ್ದವರು ಬರಲಿ, ದುಡ್ಡು ಇಲ್ದವರು ಬರಲಿ, ಎಲ್ಲ ರೀತಿ ಟ್ರೀಟ್ಮೆಂಟ್ ನಾವು ಇಲ್ಲಿ ಕೊಡ್ಬೋದು. ಆಮೇಲೆ ಇಷ್ಟು ಫೈನಾನ್ಷಿಯಲ್ ನಾವು ಕಾಂಪ್ರಮೈಸ್ ಮಾಡ್ಕೊಂಡ್ರು ಟೆಕ್ನಾಲಜಿ ಒಳಗೆ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ರೀ. ಅಂದರೆ ಇಲ್ಲಿರೋ ಮಷಿನ್ಸ್ ಇರ್ದಾವಲ್ಲ ರೀ, they are top world class machines ಅದಾವೆ, ಯಾವುದೂ ಅದ್ರೊಳಗೆ ಕಾಂಪ್ರಮೈಸ್ ಆಗಿಲ್ಲ. ಎಮ್ ಆರ್ I ಅದ ಏಳು ಕೋಟಿದೈತಿ, ಸಿ ಟಿ ಸ್ಕ್ಯಾನ್ ನಾಲ್ಕು ಕೋಟಿದೈತಿ, ಕ್ಯಾತ್ಲಾಬ್ ಮಷಿನ್ ಐದು ಕೋಟಿದ ಹಾರ್ಟ್ ಸಲುವಾಗಿ ಇದು ಮಾಡೋದು, ನಮ್ಮ ಆಪ್ರೇಷನ್ ಥಿಯೇಟರ್ ಹತ್ತು ಕೋಟಿ ಇದ್ದಾವೆ. ಸೊ ಇಷ್ಟೆಲ್ಲ ಮಾಡಿ ಆದ್ರೂ ನಾವು ನೋ ಪ್ರಾಫಿಟ್ ನೋ ಲಾಸ್ ಒಳಗೆ ಇಲ್ಲಿ ಪೇಷಂಟಿಗೆ ನಾವು ಕೇರ್ ಕೊಡ್ತಿರ್ತೀವಿ.
ಅಲ್ಲ, ನೀವು ಪೇಷಂಟ್ ಹೆಂಗೆ ಚಾಯ್ಸ್ ಮಾಡ್ತೀರಿ? ಸರ್ಕಾರಿ ಯೋಜನೆ ಒಳಗೆ
ಹಾಂ ಅದ್ರೊಳಗೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ ಇರ್ತದೆ, ಎ ಪಿ ಎಲ್ ಕಾರ್ಡ್ ಇರ್ತದೆ. ಸೊ ಆ ಕಾರ್ಡ್ ತಕ್ಕಂಗೆ ಯಾವ ಸುವಿಧಾ ಅವ್ರಿಗೆ ಲಭ್ಯ ಇರ್ತದೆ, ಆ ರೀತಿ ನಾವು ಅವ್ರಿಗೆ ಕೊಡ್ತೀವಿ.
ಈಗ ಈಗ ಕಾಮನ್ಲಿ Brain bypass surgery ಅನ್ನೋದು ಭಾರಿ ಕಷ್ಟ ಆಗುತ್ತೆ. ಹೊರಗಡೆ ನೀವೇ ಹೇಳಿದ್ರಾಗಲೇ ಹತ್ತರಿಂದ ಇಪ್ಪತ್ತು ಕೋಟಿ ಖರ್ಚಾಗತ್ತೆ ಅಂತ.
ಲಕ್ಷ.
ಸಿದ್ಧಗಿರಿ ಲಕ್ಷ ಖರ್ಚಾಗತ್ತೆ ಅಂತ. ಸೊ ಸಿದ್ಧಗಿರಿ ಹಾಸ್ಪಿಟಲ್ ಒಳಗೆ ಬಂದ್ರೆ ಎಷ್ಟು ಖರ್ಚಾಗತ್ತೆ ಅಂದಾಜು
ಸ್ಥಿತಿ ನಮ್ಮ ನಾವು ಹೆಂಗಂದ್ರೆ ನಿಮ್ಗೆ ಹಾಂ ನೋ ಪ್ರಾಫಿಟ್ ನೋ ಲಾಸ್ ಮಾಡ್ತೀವಿ.
ಬಡವರಿಗೋಸ್ಕರ?
ನಮ್ಗೆ ಖರ್ಚೆಲ್ಲ ಕೂಡ್ಸಿನ ಒಂದು ಲಕ್ಷ ತನಕ ಬರ್ತದೆ. ಸೊ ಒಂದು ಲಕ್ಷ ಒಳಗೆ ನಾವು ಮಾಡ್ಬೋದು. ಆಮೇಲೆ ಗೌರ್ಮೆಂಟಿಂದ ಕೆಲವೊಂದು ದುಡ್ಡು ಬರ್ತದೆ, ಅಷ್ಟು ಬಂತು ಅಂದ್ರೆ ಜನರಿಗೆ ಫ್ರೀ ಆಗ್ತದೆ.
ಇದು ಸಣ್ಣ ಪುಟ್ಟ ರಸ್ತೆ ಅಪಘಾತ ಆಗಿರ್ತಾವಲ್ರಿ, ಅಲ್ಲಿ ಕೂಡ ಈ ಸಮಸ್ಯೆ ಕಾಣ್ಬೋದಲ್ರಿ? ಯಾರು ದುರ್ಲಕ್ಷ್ಯ ಮಾಡ್ತಾರಲ್ರಿ ಅದನ್ನು, ಅವಾಗ ಅವ್ರಿಗೇನು ನಿಮ್ಮ ಕರೆ ಇರಬೇಕು?
ಹಾಂ ಹಾಂ ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ದವ್ರು ಅಪಘಾತ ಆದ್ಮ್ಯಾಗ ಎಲ್ಲೂ ಪೆಟ್ಟಾಗ್ಬೋದು ರೀ.
ಇಲ್ಲ, ಮಿದುಳಿಗೆ ಬ್ರೈನ್ ಟ್ರಾಮಾ
ಹಾಂ ಹಾಂ ಅವು ಆಪ್ರೇಷನ್ಸ್ ಆಗ್ತಾವೆ.
ಎಲ್ಲ ಆಪರೇಷನ್ ಅವು ನಾರ್ಮಲ್ ನಮ್ಮ ದೃಷ್ಟಿಯಿಂದ ಅವು ಅವು ರೆಗ್ಯುಲರ್ ಸರ್ಜರೀಸ್ ಅವೆಲ್ಲ.
ಯಾರಾದರೂ ದುರ್ಲಕ್ಷ್ಯ ಮಾಡಿದಾಗ.
ಇಲ್ಲ ಇಲ್ಲ, ಆ ಬಿದ್ದರು ಅವ್ರಿಗೆ ಏನಾರ ಆಯಿತು ಅಂದ್ರೆ ಅವ್ರಿಗೆ ಸ್ಕ್ಯಾನ್ ಮಾಡ್ಬೇಕಾಗ್ತದೆ.
ಸರ್, ಯಾ
ಯಾವಾಗ ಅಂತಂದ್ರೆ ಅವ್ರು ಬೇಶುದ್ದಾಗಿದ್ರು, ಕಿವ್ಯಾಗಿಂದ ಮೂಲ್ಯಾಗಿಂದ ರಕ್ತ ಬಂತು, ಅಥವಾ ಫಿಟ್ಸ್ ಬಂತು, ತಲೆನೋವಾಗಿ ಉಲ್ಟಿ ಆಕಾಯ್ತು ಅಂತಂದ್ರೆ ಬಿದ್ದ ಮೇಲೆ ತಲೆ ಪೆಟ್ಟಾದ್ಮೇಲೆ ಅಂಥವ್ರಿಗೆ ಸ್ಕ್ಯಾನ್ ಮಾಡಿ ಅವ್ರಿಗೆ ಮುಂದಿನ ಟ್ರೀಟ್ಮೆಂಟ್ ಕೊಡ್ಬೇಕಾಗ್ತದೆ.
ಸರ್, ಯಾವ ಕಾರಣದಿಂದ ಬರ್ತಾವ ಇವೆಲ್ಲ ಈಗ?
ಮನುಷ್ಯ ದೇಹ ಅದ ರೀ, ಅದಕ್ಕೆ ತೊಂದರೆಗಳಂತೂ ಆಗೋವ್ರಿ. ಸೊ ಎಲ್ಲ ಭಾಗದಾಗ ತೊಂದರೆ ಆಗ್ತಾವೆ, ಅದೇ ರೀತಿ ಮಿದುಳಿಗೂ ತೊಂದರೆ ಆಗ್ತಾವೆ. ಸೊ ಭಾಳಷ್ಟು ಕೆಲವೊಂದು ಹೆಂಗದಾವ ಅಂತಂದ್ರೆ ಈಗ ನಾವು ಮೋಯ ಮೋಯ ಡಿಸೀಸ್ ಅಂದಿಲ್ಲ, ಅದು ಯಾರು ಕಂಟ್ರೋಲ್ದಾಗೂ ಇಲ್ಲ, ನಸೀಬ್ನಾಗ ಐತೆ ಅಂದ್ರೆ ಜೆನೆಟಿಕ್ ಪ್ರಾಬ್ಲಮ್ ಇರೋದು. ಆಮೇಲೆ ಭಾಳಷ್ಟು ಡಿಸೀಸ್ ಅಥೆರೋಸ್ಕ್ಲೆರೋಟಿಕ್ ಬ್ಲಾಕೇಜ್ ಅಂತವಲ್ರಿ, ಹಾರ್ಟ್ ಅಟ್ಯಾಕಿಗೆ ಭಾಳ ಆಗ್ತದೆ. ಯಾಕಂದ್ರೆ ನಮ್ಮ ಲೈಫ್ ಸ್ಟೈಲ್ ಬದಲಾಗಿ ಶುಗರ್, ಬಿ ಪಿ, ಹಾಂ ಎಲ್ಲ life style disease, sugar B ಪಿದಿಂದ blockage ಜಾಸ್ತಿ ಆಗ್ತಾವೆ.
ಲೈಫ್ ಸ್ಟೈಲ್ ರಿಲೇಟೆಡ್ ಅದಾವೆಲ್ಲ.
ಸರ್, ಈಗ ಹಾರ್ಟ್ ಸರ್ಜರಿ ಹೆಂಗ್ ಸರ್ಕಾರ ಸಂಪೂರ್ಣ ವೆಚ್ಚ ಭರಿಸ್ತೈತೆ, ಹಂಗೆ ಮಿದುಳು ಆಪರೇಷನ್ ಸರ್ಕಾರ ವೆಚ್ಚ ಭರಿಸ್ತೈತೆ?
ಕೆಲವೊಂದು ಮಟ್ಟಿಗೆ ಕೊಡ್ತಾರೆ ಪೂರ್ತಿ. ಅಂದ್ರೆ ಹೆಂಗಂದ್ರೆ ನಾವು ಚಾರಿಟೇಬಲ್ ಆಗಿದ್ರು ನಾವು ನೋ ಪ್ರಾಫಿಟ್ ನೋ ಲಾಸ್ ಮಾಡುವಷ್ಟು ದುಡ್ಡು ಬರಂಗಿಲ್ಲ. ಕೆಲವೊಂದು ಸರ್ತಿ ಬರ್ತದೆ, ಬಂದ್ರೆ ನಾವು ಮಾಡ್ತೇವೆ. Thank you, ನಮಸ್ಕಾರ.